ಛ ಛ ಛ, ಎಂಥ ಪ್ರಪಂಚ ರೀ, ಎಂಥ ಪ್ರಪಂಚದಾಗ ನಾ ಈಗ ಜೀವನ ಮಾಡಾಕತ್ತೀನಿ. ಮದುವೆ ಆಗಲ್ದಾರ್ಗ ಇಲ್ಲಿ ಯಾರೂ ಕಿಮ್ಮತ್ತ ಕೊಡವಲ್ರಿ. ನಮ್ಮ ವಯಸ್ಸಿನ ದೋಸ್ತರ ಮಕ್ಕಳು ಎಲ್ಲ ಕುಂಡಿ ತೊಳ್ಯಾಕತ್ತಾರ, ಇನ್ನೂ ನನಗೆ ಮದುವೆ ಆಗಿಲ್ಲ. ಆದರೂ ಇವತ್ತು ತಲೆ ಕೆಟ್ಟ ನಮ್ಮ ಲೋಕನ್ ಮದುವೆ ಇತ್ತ, ಅಲ್ಲಿ ಹೋಗಿ ಹುಡುಗ್ಯಾರ ಲೈನ್ ಹೊಡ್ಯಾಕತ್ತಿದ್ನಿ, ಚಪ್ ಚಪ್ಪಲ್ಲಿ ಬಡ್ದು ನನಗೆ ಹೊರಗೆ ಹಾಕಿದ್ರಿ. ಏನು ಮಾಡ್ಬೇಕ್ರಿ ಒಟ್ಟು? ಏನು ನಮ್ಮ ಅಪ್ಪ ಅವನು ಲಘು ಲಘುನ ಹೆಣ್ಣು ನೋಡಿ ಮದುವೆ ಮಾಡವಲ್ರಾಗ್ಯಾರ. ನನ್ನ ತ್ರಾಸ ಯಾರಿಗೆ ಹೇಳ್ಬೇಕ್ರಿ? ಇಲ್ಲಿ ಗಾರ್ಡನ್ದಾಗ ಬಂದು ಕೂತೀನಿ, ಇಲ್ಲೂ ಏನು ಟೈಮ್ ಪಾಸ್ ಆಗವಲ್ದು. ಯಾವ್ದಾರ ಹುಡುಗಿ ನೋಡಿದ್ರೆ ಇಲ್ಲಿ ಯಾವ ಹುಡುಗಿ ಬಂದಿಲ್ಲ. ಎಲ್ಲಾರ ಹೋಗಿ ಸೆರೆ ಕುಡಿದು ಎಂಜಾಯ್ ಮಾಡ್ಬೇಕಂದ್ರೆ ಕೈಯಾಗ ರೊಕ್ಕಿಲ್ಲ. ಏನಾರ ಮಾಡಿ ಯಾರ್ದಾರ ತಲೆ ತಿಂದ ಟೈಮ್ ಪಾಸ್ ಮಾಡ್ಕೊಂಡು ಮನೆಗೆ ಹೋಗುನು. ಯಾವ ಬಕ್ರಾನು ಸಿಗವಲ್ಲು ಈಗ ಇಲ್ಲಿ.
ನಡುವೂರಾಗ ಕಡದರ ಕಡಿಯಲ್ಲಿ ತರತನ ಬಿಡುದಿಲ್ಲ, ಪಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ.
ನೀವು ನಡು ಊರಾಗ ಚಿಕ್ಕರ್ ಕಡೆ ಅವ್ರನ್ರಿ?
ಯಾಕೆ ತಲೆ ತಿನ್ನತ್ತೀವ ಮಾರ? ಎದ್ದು ಹೋಗೋ ಮಾರ, ಅವನು ನಡೀತಿಲ್ಲ ತಿನ್ನತ್ತಿ ಮೊದಲ.
ಏ, ನಿನ್ ಜಲಿ ತಿನ್ನಾಕತ್ತಿಲ್ಲೋ ನಾನು. ನಡು ಊರಾಗ ಕಡದ್ರ ಕಡಿಲಿ ಏನೇನು ಆಡಾಕತ್ತಿ ಮತ್ತ?
ಏಪ್ಪ, ನೀ ಸುಮ್ಮ ಎದ್ದು ಹೋಗೋ ಮಾರಿ, ನಾವು ತಲೆ ಮೊದಲ ಹಾಪ್ ಮಾಡ್ಬೇಡ, ನಮ್ಮ ಟೆನ್ಷನ್ದಾಗ ಅದೇನು.
ಎದ್ದಾಗೇನಿದೇನು ಜಾಗ ನಿಮ್ಮ ಅಪ್ಪಂದ ಅನ್ಲೇ ಬೋಸಡಿಕೆ? ಸುಮ್ ಏನು ಕೇಳಾಕತ್ತಾನ ಹೇಳ.
ಏನು ಅಡ್ಡಿ ಅಂತ ತಿಳಿತಿತ್ತು ಮಾರ್ಯಾನ ಅವನು ಅಡ್ಡಿ ಎಲ್ಲಿ ಹೊಕ್ಕಿ ಅಲ್ಲಿ ಬಂದ ಬಿಡ್ತಿರ್ಲ.
ಏಯ್, ತಲಿ ಯಾವ ತಿತ್ತನ್ಲೇ?
ಸುಮ್ಮ ಅವನು ನೆಮ್ಮದಿ ಕೂತ್ರ ಅವನು ಅಡ್ಡಿ ಯಾವುದು ನೆಮ್ಮದಿಲ್ಲ ಹಂಗೈತ್ಲ ಜೀವನ ಅನ್ನೋದ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ಎಲ್ಲಿ ಸಿಕ್ಕಲಿ ಕಡಿಬೇಕಂತ ನಡಿಸ್ಯಾರ. ಅಂಜು ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ಗೆಳತಿ ನಾ ಹಗರಿಲ್ಲ, ನೀ ನಡೂರಾಗ.
ಏಯ್, ಮತ್ತು ನಡು ಊರಾಗ ಕಡದ್ರ ಕಡಿಲಿ ಬ್ಯಾರೆ ಬರಂಗಿಲ್ಲ ನಿನಗ?
ಏ ಮಾರ, ಎದ್ದಾರ ಹಡ್ದು ಬಿಡ್ತು ನಿನಗೆ ಬೇಕು ಮಾರ, ನೀನು ಪಾಡಿ ಗಪ್ನ ಹೊಂಟಿ ಹೋಗ ಕಡೆ.
ಏಯ್, ಏನ್ ಪಾಡಿಗೆ ಹೊಕ್ಕಿ ಇಲ್ಲಿ?
ಏ ನಂದಿಲ್ಲ ನಂದ ಲವ್ ಪ್ಲೇಯರ್ ನಾ ಸಾಯಕತ್ತ ಅವನು, ನಿಂದೇ ನನಗೆ ಚಿಂತಿಗೆ ಹೋಗೋ ಮಾರ, ಹೋಗ ಕಡೆ.
ಲವ್ ಫೇಲ್ಯೂರ್ ಆಗೈತಿ?
ಹೌದು.
ಹೆಂಗಾಗೈತಿ ಹೇಳ ಒಂದಿಟ್ಟ, ಹೆಂಗಾಗೈತಿ?
ಏನ್ ಮಾಡೋದು, ಇದ್ದಾಕಿ ನಾವು ನಮ್ಮ ದೋಸ್ತ ಸೆಟ್ ಹಾಕ್ಯಾರ, ಹೋಟ್ ಹೋಗಿ ಬಿಟ್ಲಾಕ್ಯ.
ಓ ಛೇ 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 ಛೇ.
ನಾನು ನನ್ನ ಸಣ್ಣ ನೀ ಸೋ ಅನ್ನಕತ್ತಿಲ್ಲಿ ಬಂದ್ ಕ್ಯಾರ.
ಆಕಿ ನಿನ್ನ ಎದಕ್ಕೆ ಬಿಟ್ಟು ಹೋಗ್ಯಾಳ ಗೊತ್ತೈತನ?
ಏ ಆಕೆ ಗೊತ್ತಾಗೈತಿ, ಆಕೆ ಗೊತ್ತಿಲ್ಲದ.
ಆಕಿ ಏನಾರ ನಿಂಗೆ ಅಕಸ್ಮಾತವಾಗಿ ಹಿಂಗೆ ಕಿಸ್ ಕೊಡ್ಬೇಕಂತ ಬಂದಿರ್ಬೇಕಾ, ಹಿಂಗೆ ಹೊಲಸು ನೀ ಏನೋ ಹಾಕೊಂಡಿ ಪುಸ್ ಅಂತೇಳಿ ಹಿಂಗೆ ವಾಸನೆ ಬಂದಿರ್ಬೇಕು, ಅದಕ್ಕೆ ನಿನಗೈತ್ಲ ಬಾಯಾಗ ಅದನ್ನ ಕೊಟ್ಟ ಹೋಗ್ಯಾಳ ನೋಡ.
ಹೋಗೋ ಮಾರ. ಓ ಅದಕ್ಕೆ ಹೋಗಿಲ್ಲ ಮಾರ, ಆಕಿ ಬ್ಯಾಳೆದ ನೋಡ್ಯಾಳ ಕಣ್ಣಾರ್ಲೆ. ಅವನ್ ಏನು ಕಂಡಾಳ ಕಂಡಾಳ
ಏ ಓಲಿ ಓಲಿ, ಅದು ಏನಾರ ಯಾಕೆ ಕಾಣವಲ್ಲಕ್ಕ? ಒಟ್ಟು ನಿಂಗೆ ಲವ್ ಫೇಲ್ಯೂರ್ ಆಗೈತ್ಲ?
ಆಗೈತೋ ಮಾರ್ಯಾನ.
ಯಾ ಯಾ 10,000 ಕೊಡ್ಲಾ ಒಂದಿಟ್ಟ?
ಯಾಕ?
ಏ 10,000 ಕೊಡು, ಹೋಗಿ ಸೆರೆ ತೊಗೊಂಬರ್ತೀನಿ, ಪದ್ದಶ್ರೀ ಕುಡಿನೂ, ಫೀಲಿಂಗ್ದಿಂದ ಹೊರಗೆ ಬಾ.
ಎಲ್ಲಾ ಕಣ್ಣಾರ್ಲಿ ನೋಡಿ ನೋ ಮಾರ, ಎಲ್ಲಾ ಮಾಡಿ ನೋಡಿ, ನೀ ಯಾಕೆ ತಲೆ ತಿನ್ನತ್ತೀನಿ? ಎದ್ದು ಹೋಗಿ ಪಲ್ಯಟ.
ಏ ನೀ ಏನೋ ಮಾಡ್ಲಾರ್ಕಾಗಿ ನೀನು ಬಿಟ್ಟು ಹೋಗ್ಯಾಳು, ಈಗಾರ ಮಾಡಿ ಒಂದಿಟ್ಟು ಎಣ್ಣೆ ಕೊಡಸ್ ನನಗೆ, ನಾನು ಕೂಡ ಫೀಲಿಂಗ್ ಹಂಚ್ಕೋ, ನಾನು ನಿನಗೆ ಏನಾರ ಆಟ ಇನ್ನಟ್ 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 ಇಂಪ್ರೂವ್ ಆಗುವಂಗೆ ಹೇಳ್ತಾನೆ.
ಎಲ್ಲಾ ಮಾಡಿ ನೋಡಿ ನಾನು, ನೀ ಒಟ್ಟ ಹೋಗ್ಬಿಡ, ಒಟ್ಟ ಹೋಗ್ಯೋ ನೀ ಎಲ್ಲೇ ಹೋಗ್ಬಿಡ ಒಟ್ಟ ತಾನಗ ಕಡೆನ.
ಏಯ್ ಎಲ್ಲಿ ಎಲ್ಲಿ ಹೋಗ್ಲಿ?
ಏ ನಿನ್ನ ಪಾಡಿನ ಹೋಗೋ ಮಾರ್ಯಾನ, ಹೋಗ ಕಡೆನ.
ಏ ಎದಕ್ಕೆ ಹೋಗ್ಲಿ ನೋಡ, ನಾನು ನೀ ಫೀಲಿಂಗ್ದಾಗದಿ, ನಿನ್ನ ಕಷ್ಟ ಕೇಳಾಕತ್ತ ಬಂದನೆ.
ಏ ನಿನ್ ಅದನ್ನ ಹಾಂ
ಒಂದು 10,000 ಎಲ್ಲಿ ಫೋನ್ಪೇರ ಮಾಡ, ಹೋಗಿ ಸೆರೆಗಿರೆ ತೊಗೊಂಬರ್ತೀನಿ, ಪದ್ದಶ್ರೀ ಕುಡಿನೂ, ನಿನ್ನ ಫೀಲಿಂಗ್ ಹೊರಗೆ ಹಾಕು.
ಒಟ್ಟ ಈ ಪ್ರಪಂಚದಾಗ ಚೀರಿ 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 ಮಾತಾಡ.
ಇಲ್ಲಿ ಎಲ್ಲಿ ಕೂತ್ರು ಸಮಾಧಾನ ಇಲ್ಲ ಅವನು ಅಡ್ಡಿ. ಎಲ್ಲಿ ಕೂತ್ರು ಸಮಾಧಾನ ಇಲ್ಲ ಅವನು ಅಡ್ಡಿ. ಲವ್ ಮಾಡಿ ಬಿಟ್ಟು ಗ್ಯಾಳು, ನನ್ನ ಗೆಳೆಯಾಗ ಸಟ್ಟಾಗ್ಯಾಳು. ಬ್ಯಾಡೋ ದೋಸ್ತ ಹೆಣ್ಣಿನ ಸವಾಸ, ಬ್ಯಾಡೋ ದೋಸ್ತ ಈಗಿನ ಹೆಣ್ಣಿನ ಸವಾಸ. ನನ್ನ ಲವ್ ಮಾಡಿ ಬಿಟ್ಟು ಗ್ಯಾಳು, ನನ್ನ ಗೆಳೆಯಾಗ ಸಟ್ಟಾಗ್ಯಾಳು.
ನಿನ್ನಂತೇಕ ಇಲ್ಲದ ಅವನಂತೇಕ ಏನೋ ನೋಡ್ಯಾಳು, ಅದಕ್ಕ ನಿನಗ ಇಟ್ಟ ಅಲ್ಲಿ ಜಂಪಾಗ್ಯಾಳು.
ಏ ಹೋಗೋ ಮಾರ, ಯಾಕೆ ನಿಲ್ಲಿತನತಿ ಹೋಗೋ.
10,000 ತಾ ಮತ್ತೆ ಸರಿ ಕುಡಿನೋ.
ಫೋನ್ ಮಾಡ್ತಾನ ಹೋಯ್ ಬನ್ನಿ.
I PhonePe ಮೊದಲು ಮಾಡು, ಇಲ್ಲ ಕೈಯಾಗ ಕ್ಯಾಶ್ ಕೊಡು ಮತ್ತ.
ಫೋನ್ ಮಾಡಿದ್ನ ಹೋಯ್ ಬನ್ನಿ ಅಂಗಡಿಗೆ.
ಈಗ ನೀ ಹಂಗೆ ಮಾಡಬೇಡ. ಈಗ ನೀ ಏನಾರ ಐತ್ಲ ಮಾನಸಿಕ ತಗೊಂಡು ಮಾನಸಿಕ ಆಗಿ ಎಲ್ಲಾರ ಹೋಗಿ ಉರ್ಲ್ ಹಾಕೊಂಡು
ಮೊದ್ಲು ಹಾಕಿ ಬಿಟ್ಟು ಹೋಗಿ ಯಾರ ಅವನು ಊರ್ಲಕ್ಕ ಪೋಷಣ ಮಾತ್ ನಂದ.
ಅದನ್ನು ಹಂಗೆ ಆಗಬಾರ್ದ. ನೀ ಹೋಗಿ ಏನಾರ ಉರ್ಲ್ ಹಾಕೊಂಡ್ ಸಾತಿ, ಎಲ್ಲೋ ಗಾಡಿಗೆ ಅಡ್ಡ ಬಿದ್ದು ಸಾತಿ, ಯಾರಿಗೆ ಒನ್ನೇನು ನನಗೆ ತ್ರಾಸ ಆಕತಿ ಇಕ್ಕಟ್ಟ. ಇಲ್ಲಿ ನೀ ಮಾತಾಡಿರ್ತಿ, ರಾತ್ರಿ ಕನಸ್ನ್ಯಾಗ ನನಗೆ ಬರ್ತಿ ದೆವ್ವಾಗಿ ಬಂದ್ಗಿಂದಾನು ಅಂತೇಳಿ. ಅದಕ್ಕೆ ಸಾಯಾಕ ಹೋಗ್ಬೇಡ. ಒಂದು ಕೆಲಸ ಮಾಡು, ರೊಕ್ಕ ಕೊಡು, ಸೆರೆ ತೊಗೊಂಬರ್ತೀನಿ, ಪದ್ದಸರಿ ಕುಡಿನು.
ಸರಿಯಾಗಿ ಕುಡ್ದೆಲ್ಲ ಆಗಲ್ಲ ಬಾಡಿ ನೋ ಮಾರ್ರೆ. ಅವನು ಟೆನ್ಷನ್ದಾಗ ನಾ ಅದನ್ನು ಹೋಗೋ ಮಾರನೆ, ಎಲ್ಲಿ ಅವ್ನು ಗಾಡಿ ಬಿದ್ದೀನಿ ಅವನು ನಾಟಿ ಗಪ್ಪನ ಮನೆಗೆ ಹೋಗೇನ ಕಡೆ.
ನನಗೀಗ ಪಕ್ಕ ಗೊತ್ತತ್ಲಿ, ನೀ ಇಟ್ಟು ನಿಗರಾಡಕತ್ತಿ ಅಂದ ಮ್ಯಾಲ ಐತ್ಲ ನಿನ್ನಂತೆಕ ಏನೂ ಇಲ್ಲ ಅಂತೇಳಿ ನಿನಗೆ ಕೊಟ್ಟ ಆಕೆ ಅವನ ಬೆನ್ನ ಹತ್ತಿ ಹೋಗ್ಯಾಳಿ. 1,000 ರೂಪಾಯಿ 10,000 ರೂಪಾಯಿ ಕೊಡಾಕ ನಿನ್ನ ಕೈಲಿ ನೀಗ ಅಲ್ದಾಗೈತಿ.
ಫೋನ್ ಪೇ ಮಾಡ್ತನಲ್ಲ ಮಾರ, ಹೋಯ್ ತೊಗೊಂಬ ಸರಿಯಾರ ಹೋಗಿ ತೊಗೊಂಬ ಹೋಗೋ.
ಮೊದಲು ಮಾಡ ಮತ್ತ.
ಫೋನ್ ಪೇ ಮಾಡಿದ್ನ ಹೋಯ್ ಬಿನ್ನಿ. ಅವನು ನಾ ಟೆನ್ಷನ್ದಾಗ ನಾನು ಮಾರ್ರೆ ಅವನು ನಾಟಿ ಸಾಕಾಗೋಯ್ತು ನಾನು.
ನಾ ಯಾಕೆ ಹೋಗ್ಲಿ? ಏ ಈಗ ನೀ ಸತ್ಯ ಅಂದ್ರೆ ನಾ ಬೇಡಪ್ಪ, ಹಂಗೆ ಮಾಡಬೇಡ ಬಂಗಾರ. ಉರ್ಲು ಗಿರ್ಲು ಹಾಕೊಂಡು ಸಾತಿಗಿತ್ತಿ ನೀನು ಐತ್ಲ, ಲವ್ ಫೇಲ್ಯೂರ್ ಐತ್ಲ, ಇದು ಭಾಳ ಕೆಟ್ಟ ಮನ್ಸಿಗೆ ನೋವು ಆಕೈತಿ. ಈಗ ಐತ್ಲ, ಈಗ ಈ ಕಲ್ಲು ತಗೊಂಡು ನೀ ತಲಿ ತಲಿ ಬಡ್ಕೋ, ಸಾಯಂಗಿಲ್ಲ ಕರೆ, ಬಡ್ಕೋ ನೋಡುನು.
ಅಂದ್ರೆ ಬಡಿಸೇ ಬಿಡ ಅವನಂಗೆ ಆತ್ನಿ ಬಡ್ಕೊಂಡು ಬಡಿಸೇ ಬಿಡವ.
ಏ ಬಡ್ಕೊಂಡಾರ ನೋಡ, ಏ ಹಂಗಲ್ಲ, ಸ್ವಲ್ಪ ಹಿಂಗೆ.
ಹಾಂ ರಗತ್ ಬತ್ತಂದ್ರ ಅದ.
ಹಾಂ, ಮತ್ತು ಸಾಯ್ತನಂತಿ ಈ ಕಲ್ಲಿಲೆ ಬಡ್ಕೋ ಅಲ್ಲಿ ಅಲ್ಲಲ್ಲೇ ಹೊಸ ಬರಿಗೆ.
ನಾ ರಗತ್ ಬರ್ತ, ನೀನು ನಡೆದು ಬಿಡ, ನೀನು ನಡಿ, ನಾ ಏನು ನಾನು ನೋಡ್ತೀನಿ ನಡಿ.
ಈ ನೀ ಸಾಯ್ಬೇಕು ಹೋದಲ್ಲೋ, ಮೊದಲು ಸಣ್ಣ ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡ್ಕೋ. ಹಾಂ, ಬಡ್ಕೋ,
ಹಾಂ ಹಾಂ ರಗತ್ ಬರಲ್ಲ.
ಬರ್ತತೇನ?
ಹಾಂ ನಡಿ ನೀ. ನಾ
ಹಾಂ, ಈಗ ಮತ್ತೆ ನೀ ಎಲ್ಲಾರ ಹೋಗಿ ಉರ್ಲ್ ಹಾಕೊಂಡ್ರೆ ಗಿಡ ಕಡಿತಾರ ಅದನ್ನ. ಹಾಂ, ಪರಿಸರ ನಾಶ ಆಕತ್ಲ. ಏನು ಯಾರೋ ಕೈ ಕೊಟ್ರ ಅಂತೇಳಿ ಹಂಗೆ ಹೋಗುದು, ಉರ್ಲ್ ಹಾಕೋದು, ಹಾಂ ಏನಾರ ಮಾಡ್ಕೊಂಡ್ರೆ ಏನಾಗ್ತದ?
ಎಲ್ಲಿ ಕೂತ್ರ ನೆಮ್ಮದಿ ಐತೋ ಮಾರೇ. ನಾವು ನೋಡಿ ಯಾಕಡೆಂದ್ರ ಬರ್ತೀರಿ ನೀವು, ಸಾಕಾಗೋಯ್ತು ನಿಮ್ಮ ಸಂಬಂಧ ನನಗೆ.
ಎಲ್ಲಿ ಕೂತ್ರ ನೆಮ್ಮದಿ ಐತಿ ಹೇಳೇನ? ಹೇಳೇನ?
ಹೇಳಿ ಹೇಳಿ ಹೇಳ ಹೇಳ.
10,000 ತಾ ಹೇಳ್ತೀನಿ.
10,000 ನೀ ಫೋನ್ ಪೇ ಮಾಡ್ತನ, ನೀ ಹೋಗಿ ಬಿಡ ಕಡೆ ಪೈಲದ್ದ.
ಹಾಂ, ಹೋಗಂಗಿಲ್ವ? ಈಗ ನೋಡಪ್ಪ, ನಿನಗೈತ ಭಾಳ ಕೆಟ್ಟ ಮನ್ಸಿಕಾಗಿ ಹುಡುಗಿಯಾರ ಕೈ ಕೊಟ್ಟು ಹೋದ ಮ್ಯಾಲ
ಒಟ್ಟ ಆಕಿ ನಮ್ಮ ದೋಸ್ತಗೆ ಸಟ್ಟ ಆಗ್ಬಿಟ್ಟಾಳು, ನಾನು ಬಿಟ್ಟು ಹೋಗ್ಯಾಳ.
ದೋಸ್ತನ ಬೆನ್ನ ಹತ್ತಿ ಹೋದ ಹುಡುಗಿನ ನೀ ನಂಬಿ ಉರ್ಲಾಕೊಳಕ್ ಹೊಂಟಿ ಅಲ್ಲೋ, ನೀ ಎಂಥ ನಾಲಾಕ್ ಇರ್ಬೇಕು. ನಿಮ್ಮ ಅಪ್ಪ ಹೋಗ ಏನಂತ ಹೇಳ್ತೀನಿ ಸತ್ಯ ಅಂದ್ರ?
ಏನಂತ ಹೇಳಬೇಕು ತಿಳಿಯವಲ್ದು.
ಹೊಟ್ಟಿಗೆ ಅನ್ನ ತಿತ್ತು ಏನಾರ ಸಗಣ ಈಗ ತಿತ್ತು?
ಅನ್ನನ ತಿನ್ಬೇಕಲ್ಲ, ಮತ್ತೇನು ತಿನ್ಬೇಕು?
ಮತ್ತು ಸಾಯ್ತೀನಿ, ಅದನ್ನ ಮಾಡ್ಕೋತೀನಿ, ಇದನ್ನ ಮಾಡ್ಕೋತೀನಿ ಅಂದ್ರೆ ಏನಾತು?
ಮತ್ತೆ ಏನ್ ಮಾಡಲಿ, ಅನ್ನಕ್ಕೆ ಬಿಟ್ಟು ಕ್ಯಾರ ಅವ್ನು ಮತಾವು ಸಟ್ ಆಗಿ ಬಿಟ್ಟಾಳ.
ಈಗ
ಅದ್ರಾಗ ನೀ ಬಂದು ನೀ ತಲಿ ತಿನ್ನತೀನಿ ಏನೊಬ್ಬ.
ಈಗ ನೀ ಸಾಯ್ಬೇಕನ?
ನಾ ಸಾಯ್ಬೇಕ.
ಸಾಯ್ಬೇಕನ?
ಹ್ಞೂ.
ಇಲ್ಲೇ ಕೂತಲ್ಲೇ ಸಾಯಿ, ಹೆಂಗೆ ಸಾಯ್ತೀನಿ ನಾನು ನೋಡ್ತೇನೆ.
ನೀ ಹೋಯ ಸೌತನ.
ಈಗ ಸಾಯೋ, ನಾನು ಕಣ್ಣಾರೆ ನೋಡ್ಬೇಕು ಒಬ್ಬ ಯಾರೋ ಸಾಯ್ದು.
ನೀ ಹೋಯ ಸೌತನ.
ಏ, ನನಗೆ ಆಸೆ ನೀ ನೆರವೇರಿಸ್ತಿ ಇಲ್ಲೋ? ಈಗ ನಿಮ್ಮ ಹುಡುಗಿ ಅಂಕಾರ ನೀನಂತೆ ಏನು ಬದ್ನಿಕಾಯಿ ಇಲ್ಲ ಅಂತ ಬಿಟ್ಟು ಹೋಗ್ಯಾಳ.
ನಾ ಹೋಗ್ಯಾಳ.
ನಾನು ಬಿಟ್ಟು ಹೋಗಂಗಿಲ್ಲ ನಿನಗೆ.
ಹ್ಞೂ.
ನನಗೈತ್ಲ ಯಾರೋ ಇದ್ರು ಫೀಲಿಂಗ್ದಾಗ ಇದ್ದವ್ರು, ನನ್ನ ದೋಸ್ತರು ಇದ್ದವ್ರು ಅಂತೇಳಿ ಅನ್ಕೋತೇನೆ ನಾನು. ಈಗ ಐತ್ಲ ನೀ ನನಗೆ ಒಂದು ನನ್ನ ಆಸೆನೂ ನೆರವೇರಿಸಿ ಬಿಡಪ್ಪ, ಸಾಯಾಕತ್ತಿ ಹೆಂಗೋ. ನನ್ನ ಕಣ್ಣು ಮುಂದೆ ನಾವು ಒಬ್ಬನ ಸಾಯೋದು ನೋಡ್ಬೇಕ. ಸತ್ತು ಬಿಡಿ ಇಲ್ಲೇ ಕುತ್ಕೊಂಡು.
ಒಟ್ಟಲ್ಲಿ ಕೈ ಮುಗಿದು ಪಣಿ ಎದ್ದು ಹೋಗ್ಬಿಡು.
ಏಯ್ ಸತ್ತವ.
ನೀ ಎದ್ದು ಹೋಗೋ ಮಾರ್ರೆ, ಯಾಕೆ ತಲೆತೀನಿ ಅವನು?
ಸಾಯೋ.
ನನ್ನ ಟೆನ್ಷನ್ ನನಗೆ, ನಿನ್ನ ಟೆನ್ಷನ್ ನಿನಗೆ, ಏನಿದೆ ಏನ?
ಸಾಯ್ತ ನಾನು ಸಾಯಿಸ್ಲು.
ನಾವು ನಾವು ನಾನು ನಾನು ಪಿಲ್ಲರ್ದ ನಾ ಅದನ್ನು ನಾವು ನಡಿ ಏನು ನಿಂತ ಕಂಡು ಬೋತಾರ ಎಲ್ಲರೂ.
ಮತ್ತು ಸಾಯ್ತಾನೆ ಅಂತ ಮುಕ್ಳಾನ್ ಸೊಕ್ಕಿಗೆ ಅಂದೇನ? ಸಾಯ್ತನಂತ ಅಂದಿಲ್ಲ ನೀನ?
ಏ ಅಪ್ಪ, ಎದ್ದು ಹೋಗೋ ಮಾರ್ರೆ, ನಾವು ನಡಿ ಎಲ್ಲಿ ಸಿಕ್ಕರು ನಾವು ನಡಿ ನಂಬಿಸ್ಕೊ ಜೀವನ.
ಏಯ್ ಎಲ್ಲಿ ಹೋಕ್ಕಿ ಬಾಯ್ಲಿ ಏಯ್.
ನಾವು ನಡಿ ನಾನು ಲೋ ಪೇರ ನನಗೆ ಹತ್ತೈತಿ.
ನೀ ಸಾಯ್ತನಂತ ಹೆಂಗೆ ಅಂದಿ? ಲವ್ ಫೇಲ್ಯೂರ್ ನೀನು ಮುಕ್ಳಾನ್ ಸೊಕ್ಕಿಗೆ ಮಾಡ್ಕೊಂದಿವ ನೀ ಯಾಕೆ ಲವ್ ಫೇಲ್ಯೂರ್? ಲವ್ ಫೇಲ್ಯೂರ್ ಆಕತ್ತೆ ಅಂತ ಗೊತ್ತಿದ್ದ ನೀ ಲವ್ ಯಾಕೆ ಮಾಡಿದೇಳು?
ಆಕೆ ಹಿಂಗೆ ಮಾಡ್ತಾ ಗೊತ್ತಿರ್ಕಿಲ್ಲೋ ಮಾರ್ಯಾನ.
ಆಕೆ ಹಂಗೆ ಮಾಡ್ತಾಳಂತ ಗೊತ್ತಿದ್ದ ಆಕಿನ ಯಾಕೆ ನೋಡಿದೇಳು?
ಆಕೆ ಸುಮ್ಮ ಏನೋ ಒಂದು ಮಜಾಕ ಓ ಫುಲ್ ಖುಷಿ ಅದಾಳು, ನಾನು ಹೇಳ್ದಂಗೆ ಕೇಳ್ತಾಳು ಅಂತ ತಿಳ್ಕೊಂಡು ಮಾಡಿದ್ನ.
ಹ್ಞೂ,
ಹಿಂಗೆ ಮಾಡ್ದಾಗ ಗೊತ್ತಿರ್ಕಿಲ್ಲ ನನಗೆ.
ಹಿಂಗೆ ಮಾಡ್ತಾಳತ್ತಿ ಗೊತ್ತಾಗೈತಿಲ್ಲ, ಮತ್ತು ನೀ ಯಾಕೆ ಹಿಂಗೆ ಮಾಡಾಕತ್ತಿ ಬಗಾಕ?
ಮತ್ತೆ ಆಕೆ ಮಾಡ್ಯಾಳ, ನಾನು ಮಾಡುವಂಗ ಮಾಡ್ಯಾಳ ಆಕೆ ಬಗ್ಗುವಂಗ.
ಇದು ನಿಂದು ತಪ್ಪಾಕತಿ.
ಹಾಂ
ಫೇಲ್ಯೂರ್ ಆಕತಿ ಅಂತ ಗೊತ್ತಿದ್ದು ಲವ್ ಮಾಡಿ, ಮದುವೆ ಆಗಂಗಿಲ್ಲ ಅಂತ ಗೊತ್ತಿದ್ದು ಲವ್ ಮಾಡಿ.
ಹಾಂ.
ಈಗ ಮಾತು ಸಾಯ್ತಿ ಮುಕ್ಕಳಾನ್ ಸೊಕ್ಕನ್ ಸಾಯಾಕ.
ಏನು ಮಾಡಿ ಹೇಳಪ್ಪ, ನಿನ್ನ ಹೇಳವ್ ನಾವು ನಾಡಿ ನೀನ.
10,000 ಕೊಡು, 10,000 ಕೊಡು, ಸರಿ ತೊಗೊಂಬರ್ತಾನೆ ಕುಡಿನೋ.
ಫೋನ್ ಮಾಡ್ತಾನೆ ಹೋಗ್ಬಿಡ.
ಏಯ್ ನಾವು ನಂಬಂಗಿಲ್ಲ, ಕುಡುಕರು ನಂಬ್ತೀವಿ ನಿಷೇಧಾಗಿದ್ದಾಗ, ಆದ್ರೆ ಲವ್ ಫೇಲ್ಯೂರ್ ಆದವ್ರನ್ನ ಯಾರೂ ನಂಬಂಗಿಲ್ಲ. ಯಾಕಂದ್ರೆ ಅವ್ರು ಎನಿ ಟೈಮ್ದಾಗ ಸಾತ್ರ ಅಂದ್ರೆ ನಮ್ಗೆ ಲಾಸ್ ಆಕತ್ತೆ. 10,000 ಕೊಡ.
ನಿನಗೆ ಫೋನ್ ಪೇ ಮಾಡತ್ನ.
ನೋ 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 ನೋ. ಈಗ
ಆ ಶಿಂದೆ ಬಾರಿಗೆ ಹೋಗು, ಇಬ್ರಾಮ ಫೋನ್ ಸೇರ್ತ ಹೊಸಕೋಟೆ ಅವ್ನ ಕಡೆಗೆ ಅವಂಗಾರ ಹೊಯ್ಸ್ಕೊಂಬ ಹೋಗಿ ಎಲ್ಲಾರ ಅವನು ನಾಟಿ.
ನಾ ನಿನ್ನ ಕೈಯಾನ ಈದನ್ಲೇ ರೊಕ್ಕ ಕೊಡು, ತೊಗೊಂಬರ್ತೀನಿ.
ನಿನ್ನ ಏನು ಹೇಳಪ್ಪ,
ಈಗ ಅದೇನು ಗೊತ್ತಿಲ್ಲ. ಈಗ ನೀ ಸಾಯ್ತಿಲ್ಲೋ ಅದು ನನ್ನ ಆಶಾರ ತೀರಿಸಿಬಿಡಂಗಾರ. ಕಣ್ಣು ಮುಂದೆ ಸಾಯಿ, ಹೆಂಗೆ ಸಾಯ್ತಿ ನಾನು ನೋಡ್ತೇನೆ.
ಹೆಂಗೆ ಸಾಯ್ಲಿ ಕಣ್ಣು ಮುಂದೆ ಸಾಯ ಅಂದ್ರ?
ನೀ ಸಾಯ್ತಂತ ಹೆಂಗೆ ಅಂದಿ? ಮುಕ್ಕಳ ಸೊಕ್ಕ ಬಂದಿತ್ತ ನಿಂಗೆ ಸಾಯ್ತನಾಕ?
ಏ ಮತ್ತೆ ಏನು ಮಾಡೋದು ಇದ್ದಾರ ಅಕ್ಕಿ ಕಟ್ಟು ಅಕ್ಕಿ ಬಿಟ್ಟು ಆಳ.
ಹಾಂ
ಮತ್ತೆ ಈಗ ಜೀವನಕ್ಕೆ ನೆಮ್ಮದಿ ಇಲ್ಲ ಹಂಗೈತಿ. ಏನಾರ ಮಾಡಲಿ ಅವನು ನಾಟಿ ಅಂತ ಹೇಳಿ ನೋಡು.
ಹೌದು. ಎಷ್ಟು ತಿಂಗಳಾತಪ್ಪ ನೀ ಲವ್ ಮಾಡಕತ್ತಿ?
ಹ್ಞೂ. ಲವ್ ಮಾಡಕತ್ತೆ 3 ವರ್ಷ ಆತ.
3 ವರ್ಷ ಆತ.
ಹಾಂ.
ಈಗ ವಯಸ್ಸು ಎಷ್ಟು ನಿನಗೆ?
ವಯಸ್ಸು ಈಗ 21.
21.
ಹ್ಞೂ.
21 ವರ್ಷ ನಿಮ್ಮ ಮನ್ಯಾನವರು ನಿನ್ನ ಕೂಡ ಬೆಳೆದಿಲ್ಲ, ನಿನ್ನ ಬೆಳೆಸಿಲ್ಲ.
ಬೆಳ್ಸ್ಯಾರೆಲ್ಲ ಏನು ಮಾಡೋದ,
3 ವರ್ಷ ಬಂದಾಕಿ ಈಗ ಬೆನ್ನ ಹತ್ತಿ ನೀ ಸತ್ರ ಈಗ 21 ವರ್ಷ ನಿನ್ನ ಬೆಳೆಸಿದವ್ರ ಗತಿ ಹೆಂಗ?
ಏನು ಮಾಡ್ಬೇಕು ಅಂತ ತಲೆ ಜರ ತಲೆ ಬಾವು ಅಂತ ಬಿಡ ತನಗ ಅವನು ಹಾಕಿ ಸಾಕಾಗಿ ಹೋಗೈತಿ.
ಅದಕ್ಕೆ ನಿನಗೆ ಏನು ಮಾಡ್ಬೇಕಂತ ಗೊತ್ತಾಗೋಲ್ದಲ್ಲೋ. 10,000 ತಾ ಸರಿ ಕುಡಿ. ನಾ
10,000 ಕೊಟ್ಟಿರ್ತೀನಿ ಬರೀ ಫೋನ್ ಮಾಡೋದು ಹೋಗ್ಬಿಡ.
ಬೇಡ ಬೇಡ, ಈಗ ಅದು ಹೆಂಗೆ ಗೊತ್ತಾ, ನೀನು ಮತ್ತೆ ಸಾವಕಾಶ ಮಾತಾಡ. ಅದು ಹಿಂಗೆ ನೆತ್ತಿ ಪಿತ್ತಿಗೇರಿ ಅಲ್ಲಿ ಬಂದು ಇಲ್ಲಿ ಬಂದು ಮತ್ತೆ ನೀ ಹಾರ್ಟ್ ಅಟ್ಯಾಕ್ ಆಗಿ ಸತ್ಯ ಅಂದ್ರೆ ನನಗೆ ಲಾಸ್ ಆಕತಿ ಇವತ್ತಿನ ಬಜೆಟ. ನೀ ಸಾಯ್ಬಾರ್ದ, ನೀ ಸತ್ಯ ಅಂದ್ರೆ ನಂಗೆ ಭಾಳ ಲಾಸ್ ಆಕತಿ.
ಹ್ಞೂ ತಗೋ, ATM ಕೊಡತ್ ಅಲ್ಲಿ ಹೋಗಿ ತಕೋ ಬಸ್ ಸ್ಟ್ಯಾಂಡ್ದಾಗ, ಲೋಕಾಪುರ ಬಸ್ ಸ್ಟ್ಯಾಂಡ್ ತಕೋ.
ಹಾಂ, ಕೊಡ. ಹಾಂ, ಕೊಡ.
ತಕ್ಕೋ ಅಂದ್ರೆ ನೀ ಹೋಗ್ಬಿಡ, ನಾನು ತಲೆ ತಿನ್ಬೇಡ, ಹೋಗ್ಬಿಡಿ ನೀ.
ಹಾಂ, ಕೊಡ. ಹಾಂ, ಕೊಡ.
ತಗೋ ATM ತಗೋ, ರೊಕ್ಕ ತಕೋ.
ಹಾಂ, ಪಾಸ್ವರ್ಡ್ ನಿಮ್ಮ ಅಜ್ಜ ಹೇಳ್ತಾನ.
ಪಾಸ್ಪೋರ್ಟ್ 7022 ಹೊಡ್ಕೊ ಹೋಗಿ.
ಹಾಂ, ಓಕೆ.
ಹೊರ ಕೈ ಮುಗಿದು ಭಾಳ ನಾನು ಸನಿಯಕ್ಕೆ ಬರಬೇಡ.
ಪಾಸ್ವರ್ಡ್ ಇನ್ನೊಮ್ಮೆ ಹೇಳು.
7022.
ಓಕೆ.
ಹಾಂ, ಬರಬೇಡ ನೀನು ಹೊಳೆ ಬಂದು.
ಎಟ್ ಅದ ಅದ್ರೊಳಗೆ?
ಯಪ್ಪ, ನಿನಗೆ ಎಷ್ಟು ಬೇಕು?
ಎಟ್ ಅದಾವ?
ನಾಲ್ಕು ಲಕ್ಷ ಅದಾವು.
ಎಟ್ ತಕೊಲಿ?
ನಿನಗೆ ಎಷ್ಟು ಬೇಕು? 10,000 ಇಲ್ಲ ಆಟೋ ತಕೋ.
ಈಗ ನೀ ಇಲ್ಲೇ ಇರ್ತೀವ ಏನಿಲ್ಲ?
ಯಾಕ ಹೊಳ್ಳಿ ರೊಕ್ಕ ಕೊಡಪ್ಪ, ATM ತಂದು ಕೊಡ್ಬೇಕಪ್ಪ.
ಹೌದನಾ?
ಹಾಂ, ಆಯ್ ಮಾಡಿ ಖಾಲಿ ತೊಗೊಂಬ ಕೊಟ್ಟು ATM ಇಲ್ಲೇ ಇರ್ತೀನಿ ಬಿಡ.
ಆಯ್ತು, ಇಲ್ಲೇ ಇರ್ ಮತ್ತೆ. ಹಾಂ, ಇಲ್ಲೇ ಇರ್ತೀವಲ್ಲ ಮತ್ತೆ ನೀ? ಹಾಂ, ಓಕೆ ಓಕೆ.
ನೀ ಆ ಕಡೆ ಹೋಗಿ ಮತ್ತೆ ನಿನ್ನ ದಾರಿಗೆ ಹಾಕೋದು ನಾಲ್ಕು ಕುಂಡ್ರದಾಗಿತ್ತ.
ಥೂ, ಅದಕ್ಕೆ ಸಾಲಿ ಸರಿಯಾಗಿ ಕಲಿಬೇಕಾಗಿತ್ತಪ್ಪ. ಏ ಅನಾರ ಒಂದು ಈಟ ಇದು ಪಾಸ್ವರ್ಡ್ ಬಡ್ದು ಕೊಡ್ರಿ, ನಾವು ನೆನಪು ಉಳಿವಲ್ದಾಗೈತೆ.
ಓ ಮಾರೇ, ನಾವು ಸಾಕಾಗಿ ಹೋಯ್ತು ಮಾರ.
ಹಾಂ, ಹೇಳ್ರಿ.
70 22.
ಓಕೆ ಓಕೆ.
ಹಾಂ, ಹೋಗಿನ.
ನಾಲ್ಕು ಅದು ಇಷ್ಟ ಇರ್ತಾವನ?
ನಾಲ್ಕು ನಂಬರ. ಹಾಂ, ಇಟ್ಟ ಇರ್ತಾವ, ಹೆಚ್ಚಿಗೆ ಇರ್ತಾವ ನಾವು.
ಹೌದಾ?
ಹೆಚ್ಚಿರಾಕೇನು ಮೊಬೈಲ್ ನಂಬರ್ನ ಅದು ಹುಡುಗಿ ನಂಬರ್ ಮಾಡಿವ.
ಮತ್ತು ಇದನ್ನ ಏನು ಮಾಡಲ್ರಿ?
ಇದ್ರ ಹೋಗಿ ATM ತುರುಕ.
ತುರುಕ್ರಿ.
ಹಾಂ, ತುರುಕಿನ ಪಾಸ್ಪೋರ್ಟ್ ನಂಬರ್ ಕೇಳ್ತೈತಲ್ಲ ಹಾಕ.
ಹಾಂ ಹಾಂ,
10,000 ತಕ್ಕೋ, 89,000 ಬಿಟ್ಟು ತೊಗೊಂಬ ಹೊಳೆ.
ಹಿಂಗ 90,000 ತೊಗೊಂಬರ್ಲ್ಯಾ?
ಒಟ್ಟು ಆಯ್ ಮಾಡ್ಕೊಂಡ್ ಮಂದಿ. 90,000 ಬಿಟ್ಟು ಕ್ಯಾರ 10,000 ತಕ್ಕೋಣಿ.
10,000 ತಕೊಲ್ಲಿ.
ಹಾಂ, ಆಯ್ ಮಾಡಿ.
ಅಣ್ಣ ಅಣ್ಣ, ಇಲ್ಲ ಇಲ್ಲ, ನಿನಗೆ ಉಪ್ಪಿನಕಾಯಿ, ನಿಂಗೆ ಉಪ್ಪಿನಕಾಯಿ ತರ್ಲೋ ಏನ ಚಿಕನ್ ತೊಗೊಂಬರ್ಲೋ?
ಏನು ತಲೆ ತಿನ್ನಕತ್ತು ಮಾರಿ, ನಾ ರೊಕ್ಕನ ಹಾಕಿನ ಮಾರಿ, ATM ಕೊಂಡು ಹೋಗ್ಬಿಡ ಕಡೆ. ಏನೋ ಮಾರ, ನಿನ್ನ ತಲೆಯಾಗ ಬಂದು ತೊಗೊಂಬ.
ನನಗೆ ತಲೆಯಾಗ ಬಂದದ ಹೌದಲ್ಲ.
ಹಾಂ,
ನೀನು ಅಣ್ಣ ಇವತ್ತಿನ ನನ್ನ ಪಾಲಿನ ದೇವ್ರ.
ಬರೋ ಹತ್ತಿ ಎಣ್ಣೆ ತೊಗೊಂಬಂದಿಟ್ಟ. ಹತ್ತು ಬರೋ ಹತ್ತಿ ಎಣ್ಣೆ ತೊಗೊಂಬಾಟ.
ಹತ್ತಿಗೊಡಿ ಎಣ್ಣೆ ತರ್ತೇನೆ, ತರ್ತೇನೆ ರೀ.
ಹ್ಞೂ, ನಿನ್ನ ಸಮಸ್ಯೆ ಸಾಕಾಗೋತು ನನಗೂ. ಹ್ಞೂ,
ಹೌದು, ಎದಕ್ಕೆ ಅದು ಹತ್ತಿಗೊಡಿ ಎಣ್ಣೆ?
ಅಯ್ಯೋ ಮಾರಾಯಣ, ಏನು ನೋವು ಟೆನ್ಷನ್ ನಾವೊಂದು ಕುತ್ಕೊಂಡು ಏನು ಸಾಕು ಉಸಾಕೊಂಡು ಸಾಯಾಕ.
ಏ ಹತ್ತಿಗೊಡಿ ಎಣ್ಣೆ ಎದಕ್ಕೆ ಹೇಳ, ಪಾಟ್ನ ಲೇಟ್ ಆಕೈತೆ. ಹಾಂ, ಸಾಯ್ದ ಈಗ ನಾನು ಮುಂದೆ ಸಾಯೋ, ನಾನು ನೋಡ್ಬೇಕಂತ ಹೇಳಾಕತ್ತಲ್ಲ ನಿನಗೆ. ಸಾಯ್ ಪಾಟ್ನ ಸಾಯ್.
ಏನು ರೊಕ್ಕ ಕೊಟ್ಟನ ಸರಿ ತಗೋ, ಯಾವ್ದಾರ ಬರುವಾಗ ಒಂದಿಟ್ಟು.
ಏ ನಾ ತಗೋತೀನಿ ಪಾಸ್ವರ್ಡ್ ಹೇಳಿ ಎಲ್ಲ ಹೇಳಿ ಸತ್ತು ಬಿಡು ಸತ್ತು ಬಿಡು.
ಹಾಂ,
ಈಗ ನೀ ಬದುಕಬೇಡಿ, ನೀ ಬದುಕಿ ಉಪಯೋಗ ಇಲ್ಲ.
ಅಂದ್ರೆ 1 ಲಕ್ಷ ರೂಪಾಯಿ ತೊಗೊಂಡು ಹೋಗ್ಬಿಡ ಅಂದಂಗೆ ಆತ್ನಿ.
ಈ ಪ್ರಪಂಚ ಇತ್ಲ ಭಾಳ ಕೆಟ್ಟೈತು, ಇದ್ದವ್ರಿಗೆ ಬೆಲೆ ಕೊಡಂಗಿಲ್ಲ. ಸತ್ತ ಮ್ಯಾಗ ಅವ್ರನ್ನ ಇತ್ಲ ಫೋಟೋ ಹಾಕಿ ಮೆರೆಸ್ತಾರೋ. ಈಗ ಅತ್ತಕ ನೀ ಸತ್ತು ಬಿಡ, ನಾಳೆ ಈಗ ಇತ್ಲ ಬ್ಯಾನರ್ ಹಾಕಿಸ್, ನೀನು 90,000 ಉಳಿತಾವಲ್ಲ, ಎಲ್ಲ ಕಡೆ ಒಂದೊಂದು ಬ್ಯಾನರ್ ಹಾಕಿಸ್ತಾನೆ, ಒಟ್ಟ ಊಟ ಹಾಕಿಸ್ತಾನೆ ನಾ, ಒಟ್ಟ ತಲೆ ಕೆಡ್ಸ್ಕೋಬೇಡ.
ಅಂದ್ರೆ ಊರು ತುಂಬ ಮೆರವಣಿಗೆ ಮಾಡೋ ಅಂದಂಗೆ ಆತ್ನಿ.
ಇಲ್ಲೂ ನಾಯಿಗಳಿಗೆ ಅಟ್ಟ ಊಟ ಹಾಕಿಸ್ತಾನೆ, ಮನುಷ್ಯರಿಗೆ ಹಾಕಂಗಿಲ್ಲ.
ಹಾಂ,
ಮನುಷ್ಯರು ಯಾರು ನಿಯತ್ತಿಲ್ಲೋ ಒಟ್ಟ.
ಅಂದ್ರೆ ನನ್ನ ನಾಯಿ ಉಳಿಸಿದಂಗೆ ಆತ್ನಿ.
ನಾಯಿ ಹೋಲ್ಸಲು ನಿನ್ನ ನಾಯಿ ಎಷ್ಟು ಪವಿತ್ರ ಪವಿತ್ರ ನಿಯತ್ತದಿವೋ, ಪ್ರೀತಿ ಒಳಗೆ ನಿಯತ್ತದಿ.
ಹಾಂ ಹೌದು. ಹಾಂ,
ಹಾಂ, ಈಗ ನೀ ಸತ್ ನಂದಿಲ್ಲ, ನನಗೆ ಭಾಳ ಖುಷಿ ಆಗ್ತತಿ. ATM ನನಗೆ ಬಂದೈತಿ, ಪಾಸ್ವರ್ಡ್ ಹೇಳಿ ಒಟ್ಟು ರೊಕ್ಕ ಅದಾವಲ್ಲ ಮತ್ತೆ ಕರೆ ಹೇಳ.
ಹ್ಞೂ ಹ್ಞೂ, ರೊಕ್ಕ ಅದಾವ ಮತ್ತ.
ಹಂಗಾರೆ ಸತ್ತು ಬಿಡು ದೋಸ್ತ, ನಾ ಈಗ ನೋಡೇ ಹೊಕ್ಕನಿ.
ಅದ್ರಾಗ ಸರ್ಪ ಕೊಟ್ಟನಲ್ಲ, ತಗೊಂಡ್ ಹೋಗ. ಎಣ್ಣೆ ತಗೋ, ಬರೋ ಹೊಂಟೆ ಎಣ್ಣೆ ತೊಗೊಂಬ.
ಎಣ್ಣೆ ಯಾಕೋ ಮತ್ತೆ ಅದಕ್ಕೆ 50 ರೂಪಾಯಿ ಖರ್ಚಾಕೈತಿ ಅದಕ್ಕೆ.
ನನಗೂ ಸಾಕಾಗೋಗೈತಿ. ಕೊಂದ್ ಬಿಡಿ ನೀನ, ನೀನ ಕೊಂದ್ ಬಿಡ, ನೀನ ಕೊಂದ್ ಬಿಡ ನೀನ.
ಹಂಗ ಸಾಯ್ ಹಂಗ ಸಾಯ್ ಹಂಗ ಸಾಯ್.
ಹ್ಞೂ, ಮತ್ತು ನನ್ನ ಮ್ಯಾಗ ಕೇಸ್ ಆಕತಿ. ಬೇಡ, ನೀನು ಸಾಯ್ಬೇಕು. ಹೆಂಗೆ ಸಾಯ್ತಿ ಸಾಯ್, ನಂಗೆ ಗೊತ್ತಿಲ್ಲ.
ನಾ ಹೆಂಗ್ ಸಾಯ್ಲಿ ಮಾರ್ರೆ, ಅವನು ಸಾಕಾಗೋತಿ, ಏನು ಕಾಡಕತ್ರು.
ಸಾಯ್ತನಂತ ನೀ ಅಂದ್ಯೋ, ನಾ ಅಂದನೋ, ಮುಕ್ಕಳ ಅನ್ಸೋಕ್ ಹೌದಲ್ಲ ನೀ ಸಾಯ್ತನಂದದ.
ಏ, ನನಗೆ ಸಜ್ಜ ಮಾತಲ್ಲ, ನಾ ಹೋಗಿ ಬಿಡ್ತೀನಿ ಕಡೆ ಕಡ್ರ.
ಈಗ ನೀ ಎಣ್ಣೆ ತನ್ನಿ ಅಂತೇಳಿ 50 ರೂಪಾಯಿ ಖರ್ಚಾಕತಿ ಅದಕ್ಕೆಲ್ಲ. 100 ಐತು, 10 ಐತಿ, ಎಟ್ಟು ಐತಿ. ಮತ್ತು ಅದ್ರಾಗ ಒಂದು ಸಿಗರೇಟ್ ಬರ್ತೈತಿ ದೋಸ್ತ. ಹಾಗೆಲ್ಲ ಸಿಕ್ ಸಿಂಗ ಹಂಗೆ ಖರ್ಚು ಮಾಡಬಾರ್ದ.
ಹಾಂ
ಈಗ ನೋಡಿ, ಸೆರೆ ಕುಡಿಯಾಕ ಇಲ್ಲಾರಕ್ಕಾಗಿ 10,000 ಅಟ್ಟ ಖರ್ಚು ಮಾಡತ್ತಿ ಹೋದಲ್ಲ.
ಹ್ಞೂ
ಮತ್ತು ಈಗ ನೀ ಅದಕ್ಕೆ ಇಸ ಗಿಸ ಅಂತೇಳಿ ಅದಕ್ಕೊಂದು 50 ಖರ್ಚು ಮಾಡಿದ್ರೆ ಗತಿ ಹೆಂಗೋ? ಮೊದ್ಲು ನಮ್ಮದು ಆರ್ಥಿಕ ಪರಿಸ್ಥಿತಿ ಕಮ್ಮಿ ಆಗೈತಿ ಈಗ.
ನಾ ಸಾಧ್ಯ ಅಂದ್ರೆ 1 ಲಕ್ಷ ತೊಗೊಂಡು ಹೋಗ್ಬಿಡು ಅಂದಂಗೆ ಆಯ್ತು ನೀ.
ಅದು 1 ಲಕ್ಷ ಹೋ, ಈಗ ಐಡಿಯಾ ನನಗೆ ಇದ್ರಕ್ಕಿಲ್ಲ, ನೀನ ಕೊಟ್ಟು ನನಗೆ.
ಹಾಂ ಹಾಂ ಎಲ್ಲ ಲೆಕ್ಕ ಕೇಳಿ ನೀನು ಪೈಲ ಅಂದ್ರೆ ನಾನು ಸಾಯ ಸಾಯ ಕಡೆ ಅದಕ್ಕೆ ಬಿದ್ದಿದ್ನಿ.
ಹಾಂ, ಇಲ್ಲ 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 ಇಲ್ಲ. ಒಟ್ಟು ಒಟ್ಟು ಏ, ನನ್ನ ಜೀವನದಾಗ ಒಂದು ಆಸೆ ಇತ್ತು ದೋಸ್ತ.
ಹ್ಞೂ ಏನಾಯ್ತಪ್ಪ?
ನನ್ನ ಕಣ್ಣು ಮುಂದೆ ಒಂದು ಮನುಷ್ಯ ಸಾಯೋದು ನಾ ಕಣ್ಣಾರೆ ನೋಡ್ಬೇಕು.
ಹ್ಞೂ
ಅದನ್ನು ಇವತ್ತು ಅದು ಒಬ್ಬ ಪ್ರೇಮಿ ಸಾಯಾಕತ್ತದ ನಾನು ನೋಡ್ತೀನಲ್ಲ, ನನಗೂ ಖುಷಿ ಆಕತಿ. ಸತ್ತು ಬಿಡು ಇವತ್ತು ಹೆಂಗಾಕತಿ, ನಾನು ವಿಡಿಯೋ ಮಾಡಿ ಇಟ್ಕೋತೀನಿ, ಹಗಲೆಲ್ಲ ನೋಡ್ತೀನಿ, ವೈರಲ್ ಮಾಡ್ತೀನಿ ಎಲ್ಲ ಕಡೆ ಹಾಕಿ. ಹಾಂ, ಏ ಮಾ ಸಾಯು, ಸಾಯ್ಲಿ.
ನಿನ್ನ ಸಂಬಂಧ ಸಾಕಾಗ ಹೋತ ನಾವು ಅಡ್ಡ.
ಸಾಯ್ಲಿ. ಸಾಯ್ಲಿ, ಸಾಯ.
ಹೋರ ಕಡೆ ಹಳಕಾಲ ಹೋರ. ಅವನು ಜೀವನಕ್ಕೆ ಜಮೀನು ಎಲ್ಲದಂಗೆ ಆಗ್ಬಿಡತ್ತೆ ಅವನು.
ಸಾಯೋ ಮರೆ. ಏ, ಸಾಯ್ತಲ್ಲೋ ನೀನ?
ಏ
ಸಾಯೋ ಮರೆ, ನಾ ನೋಡ್ಬೇಕು. ನೀ ಸಾಯುದ್ ನಾ ನೋಡಬೇಕು. ಸಾಯೋ, ನಾ ನೋಡ್ಬೇಕು.
ಹೋಗೋ ಮಾರಣ, ಎಲ್ಲಿ ಹೋದಿ ಹೋಗಿ ನಡಿ, ನಾ ಕಡೆ ಮನೆ ಕಡೆ ನಡಿ.
ಹಾಂ, ಏ, ಎಲ್ಲಿ ಹೋಗ್ಲು ನೀ? ಸಾಯಿ, ನಾ ನೋಡ್ಬೇಕ, ನಾ ನೋಡ್ಬೇಕು. ಸಾಯೋ, ಬಳಬುರಿದ್ಯೋ ನಿಮ್ಮ ಆಯಿಗುದ್ದ.
ಕೊಲ್ಲೋಂಗ್ ಕಾಣ್ತೇಳೆ. ಹಾಂ ನಡಿ, ನಡೆದು ಬಿಟ್ಟ.
ಸಾಯಿಲೇ, ಸಾಯ್ತಿಲ್ಲ ನೀ?
ನೀ ನಡಿ, ನೀನು ಮನೆ ನಡಿ. ನಾವು ನಡಿ, ನಂದೊಂದು ಲೋ ಪ್ಲೇಯರ್ ನಾ ಕೂತು ಎಲ್ಲಿ ಅವ್ರು ಕಂಡು ಬಿದ್ದು ಈ ಕಾಲು ಇಲ್ಲಿ ತೊಗೊಂಡು ತಲೆ ಇಲ್ಲಿ ಒಗಿಲಿ ಹೊಕ್ಕಿರ ಎಲ್ಲಿ ಅವ್ರು ಇದಾರೇನ?
ದೋಸ್ತ, ನಾನು ಬಳ್ಳು ಮುರಿದ್ಯೋ, ನಾ ಬಿಡಂಗಿಲ್ಲ ನಿನ್ನ.
ಹಾಂ ಅದ್ರಾಗ 5,000 ತಗೋ ಹೋಗಿ ನಡಿ.
ಏ ಇಲ್ಲ ಇಲ್ಲ, ಈ ನಾ ಬಿಡಂಗಿಲ್ಲ, ಕಂಪ್ಲೀಟ್ ಮಾಡ್ತೇನೆ ನಿನ್ನ ಮ್ಯಾಗ.
ಕಂಪ್ಲೇಂಟ್ ನೀವು ಕಂಪ್ಲೇಂಟ್ ಮಾಡೋರು ಸಾಧ್ಯ ಅಂದ್ರೆ.
ಮತ್ತು ನನಗೆ ಯಾಕೆ ಬಡ್ದೆ? ಸಾಯಿ, ಅದನ್ನ ನೋಡಾಕತ್ತ ನಾನು.
ಹಾಂ ಕಂಪ್ಲೇಂಟ್ ಮಾಡೋ ಹೋಗಿ, ಕಂಪ್ಲೇಂಟ್ ಮಾಡೋ ಹೋಗಿ.
ಹ್ಞೂ, ಸಾಯಿ. ಏ, ಕಂಪ್ಲೀಟ್ ಹೆಂಗೆ ಮಾಡೋದು ಹೇಳು, ನಾ ಮಾಡ್ತೀನಿ.
ಅಲ್ಲಿ ಇವ್ನು ಕೇಳಲ್ಲಿ, ಯಾವ ಉಪಾರ ಸರ್ ಕೇಳಿ ಹೋಗಿ ಹೇಳ್ತಾನ.
ಯಾರನ್ನ? ನನಗೆ ಅದೇನೋ ಗೊತ್ತಿಲ್ಲ ದೋಸ್ತ. ಈಗ ನೀ ನನ್ನ ಕಣ್ಣು ಮುಂದೆ ಸಾಯ್ತು, ಏ ನಾನು ನಿನ್ನ ಹಿಂಗೆ ಉರ್ಲ್ ಹಾಕಿ ಸಾಯಿ ಹೊಡಿಲ್ಲ.
ಬಂದ್ಬಿಡು. ಹಾಂ.
ಹಾಂ, ಸಾಯ್ತು. ಅವು ಮುಗ್ಯಾಂಬಗೆ ಮಜಾ ಬಂತು. ಸಾತ್ತೇನ್ಲೇ ದೋಸ್ತ? ಕರೆನ? ಯಪ್ಪ, ಕರೆನ ಸಾತ್ತು.